ಪಾಲಿಸು ವಿಘ್ನರಾಜನೇ. ಕರಚತುಷ್ಟಯದಲ್ಲಿ ಸರಿಯಿಲ್ಲ ಸರಿಯಿಲ್ಲ, ಘನಬಲಾನ್ವಿತನಾದಗೆ ಸರಿಯಿಲ್ಲ ಮನುಜ ಸುರಭುಜಗರೊಳಗೆ, ಸರಿಯಿಲ್ಲ ಮನುಜ ಸುರಭುಜಗರೊಳಗೆ.
ಅಣ್ಣಯ್ಯ, ನೀನು ಕೇಳಿರಬಹುದು ಮಾಹಿಷ್ಮತಿ ಎನ್ನುವಂತಹ ಪಟ್ಟಣವನ್ನ ಅಲ್ಲಿ ಅಧಿಕಾರಿ ಕೃತವೀರ್ಯ ಹಾಗೂ ರಾಕಾವತಿಯರ ಮಗ ಕಾರ್ತವೀರಾರ್ಜುನ ಎನ್ನುವ ಒಬ್ಬ ಇದ್ದಾನೆ.
ಏನು ಕೇಳಿದ್ದೇನೆ. ಹ್ಮ್ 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 ಹ್ಮ್
ಹಾ, ಅವ ಒಬ್ಬ ಮಹಾಬಲಿಷ್ಠ, ಮಹಾಶಕ್ತಿವಂತ, ಮಹಾಬುದ್ಧಿವಂತನೂ ಹೌದು.
ಹ್ಮ್ ಹ್ಮ್ ಓಹೋ,
ಅವ ಒಬ್ಬ ಪರಾಕ್ರಮ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಅಂಥ ವಿಕ್ರಮೇ ಆತ.
ಹೌದು,
ಏನು ಅವನಲ್ಲಿರುವ ವಿಶೇಷ ಹಾಗಿದ್ರೆ?
ಏನು ಕೇಳ್ತೀಯ?
ಹ್ಮ್
ಒಂದು ಕಾಲದಲ್ಲಿ ಹುಟ್ಟಿದ ಮರುಕ್ಷಣದಲ್ಲಿ ಅವನಿಗೆ ಕರಗಳೇ ಇರಲಿಲ್ಲವಂತೆ.
ಹ್ಮ್ ಭುಜಹೀನದ ಕಥೆ ಮತ್ತೇನು ಹೇಳ್ತೀಯೋ ನೀನು?
ಅಣ್ಣಯ್ಯ, ಹುಟ್ಟುವಾಗ ಇರಲಿಲ್ಲಂತೆ ಅಷ್ಟೇ.
ಏನು? ಹ್ಮ್ ಹ್ಮ್
ಆಮೇಲೆ ದತ್ತಾತ್ರೇಯ ಮುನಿಗಳ ಅನುಗ್ರಹದಿಂದಾಗಿ ಈ 10,000 ಭುಜವನ್ನು ಆತ ಹೊಂದಿದ್ದಾನೆ.
1000 ಭುಜ, ತಲೆ ಎಷ್ಟುಂಟಂತ?
ಹಾ, ಒಂದೇ ಉಂಟು
ಏ, ಈ ಲೋಕದಲ್ಲಿ ಸರ್ವಾರ್ಥ ಸಿದ್ಧಿಗೆ ಸಾಧನವಾದದ್ದು ಕೇವಲ ದೈಹಿಕ ಬಲ ಅಲ್ಲ, ಬುದ್ಧಿಶಕ್ತಿ.
ಅಣ್ಣ. ಹಾ,
ಬುದ್ಧಿಶಕ್ತಿ.
ಹೌದು.
10 ತಲೆ ಉಂಟು ರಾವಣನಿಗೆ.
ಹಾ,
ಅದೇನು ಚಂದಕ್ಕಲ್ಲ, ಅಷ್ಟು ಬುದ್ಧಿ ಉಂಟು ಅಂತ.
ಮತ್ತೆ ಹಾ,
ಬುದ್ಧಿ ಹಾಗಲದೆ ಬಲದಿಂದ ಕ್ರೋಢೀಕೃತರಾದ ಈ ರಾವಣೇಶ್ವರನ ಮುಂದೆ ಆ ಕಾರ್ತವೀರ್ಯ ತಿಕ್ಕಿ ತೀರ್ಥ ಕುಡಿದು ಬಿಡ್ತೇನೆ.
ಅಷ್ಟು ಸುಲಭ ಅಲ್ಲ.
ಹ್ಮ್
ತಲೆ ಎಷ್ಟುಂಟು ಎನ್ನುವುದು ಇಲ್ಲಿ ಮುಖ್ಯವೇ ಅಲ್ಲ, ತಲೆ ಒಳಗೆ ಎಷ್ಟುಂಟು ಎನ್ನುವುದು ಬೇಕು.
ಹ್ಮ್ ನೋಡೋಣ
ಇದ್ದ ಒಂದೇ ತಲೆಯಿಂದಲೇ ಆತ ಇವತ್ತು ಪ್ರಖ್ಯಾತಿಯನ್ನು ತಳೆದಿದ್ದಾನೆ.
ನಿನ್ನ ತಲೆಯಿಂದ ಬಂದ ವಿಚಾರ ಎಷ್ಟರ ಮಟ್ಟಿಗೆ ಸತ್ಯ ಅಂತ.
ಹಾ
ಪ್ರಹಸ್ಥ, ತಡ ಮಾಡುವಂತಿಲ್ಲ, ತಡ ಮಾಡುವಂತಿಲ್ಲ.
ಪ್ರಭು, ಹಾ,
ಈಗಲೇ ಮಹಿಷ್ಮತಿಗೆ ಹೋಗುತ್ತೇನೆ, ಅವನನ್ನ ತೊತ್ತು ಬರುತ್ತೇನೆ.
ಹ್ಮ್ ಹ್ಮ್
ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯವಾ?
ಚಿಂತಿಪದಾತಕ್ಕೆ ಅರಸ ಚಿಂತಿಪದಾತಕ್ಕೆ ಅಪ್ಪಣೆ ಇದ್ದರೆ ಕ್ಷಣದಳು ನಾನೀಗ ಕೊಡು ಕೊಡು ಅಪ್ಪಣೆ ಕ್ಷಣದಲ್ಲಿ ತೆರೆವನ ನಂತರ ಇಂದನು.
ಪ್ರಭು, ಇಷ್ಟು ಸಣ್ಣ ವಿಷಯಕ್ಕಾಗಿ ಚಿಂತಿಸಬೇಕಾದ ಅಗತ್ಯ ಇಲ್ಲ.
ಹಾ
ಯಾಕೆ ನನಗಪ್ಪಣೆ ಕೊಟ್ಟರೆ ಸಾಕು, ನೀವೇ ಅಲ್ಲಿಯವರೆಗಾಗಿ ಹೋಗಬೇಕಾದ್ದಿಲ್ಲ, ಅವನನ್ನೇ ಇಲ್ಲಿಯವರೆಗಾಗಿ ನಾನು ಎಳೆದುಕೊಂಡು ಬರ್ತೇನೆ.
ಹ್ಮ್ ಹಾ <laughs> ಅನೇಕ ಸೇನಾಧೀಶರಿಗೆ <laughs>
ಸೇನಾಧೀಶರಿಗೆ
ಅನುವರಕ್ಕೆ
ಬರಲ ಪಡೆಯ ತಾನಿತ್ತನಾಗ
ಪ್ರಾಸ್ಥಾನಿಗಳೇ, ಯುದ್ಧಕ್ಕೆ ಹೋಗಬೇಕು ಎಂದ ಕ್ಷಣ ತಾ ಮುಂದೆ ನಾ ಮುಂದೆ ಎನ್ನುವುದಾಗ ಆತ್ರವನ್ನು ವ್ಯಕ್ತಪಡಿಸುತ್ತಾ ಇದ್ದೀರಲ್ಲ, ಸರಿ, ನಾನು ಬರುತ್ತೇನೆ.
ಹಾ ಹ್ಮ್ ಹೌದು. ಹ್ಮ್ ಹಾ
ಇದು ಶುಭವಾದಂತಹ ವೇಳೆ. ಈ ಕಾಲದಲ್ಲಿ ಆ ಮನ್ಮಥಾರಿಯನ್ನು ನೆನೆದು ನಾವು ಗಮನೋದ್ಯೋಗ ಪರವಾಗೋಣ.
ಹ್ಮ್
ಆದೀತೆ.
ಆಗಬಹುದು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮನದಿ ಧ್ಯಾನಿಸಿ ಮನುಮತಾರಿಯ ಮನದಿ ಧ್ಯಾನಿಸಿ ಮನದಿ ಧ್ಯಾನಿಸಿ ಮನದಿ ಧ್ಯಾನಿ ಆ ಕ್ಷಣದ ಗಮನ ತ್ಯಾಗ ಪರನಾದ.
ಸೇನೆ ತಡ ಯಾಕೆ
ಅವಧರಿಸು ಮಂತ್ರೀಶ ಅವಧರಿಸು ಮಂತ್ರೀಶ ಅವಧರಿಸು ಮಂತ್ರೀಶ ಪೂರ್ವದೊಳ್ ಇವಗೆ ದತ್ತಾತ್ರೇಯ ಮುನಿಪತಿ ಪೂರ್ವದೊಳಿವಗೆ ದತ್ತಾತ್ರೇಯ ಮುನಿಪತಿ ನಿವಹವನು ಗೆಲ್ಲಲಿತ್ತಿರುವ ಸಗಸವನು ದಯದಿ. ಆ
ಗುರುಭ್ಯೋ ನಮಃ. ಗುರುದೇವರ ಅನುಗ್ರಹಕ್ಕೆ ಪಾತ್ರನಾಗಿ ಕೃತವೀರ್ಯ ತರುಣಾರ್ಭತ್ತ ಈ.
ಪಾಲಿಸು ವಿಘ್ನರಾಜನೇ. ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ. ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ.